ಎಲ್ಲರಿಗೂ ನಮಸ್ಕಾರ, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇದು ಬಂದು ಸೋಮವಾರ ದಿನದ ವ್ಲಾಗು. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೋಮವಾರ ಊರಿಗೆ ಹೋಗಿದ್ದೆ. ಯಾಕಂತ ಹೇಳಿದ್ರೆ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ, ಪಾಪುದು ಮುಡಿ ಇತ್ತು, ಅಂದರೆ ಮೊದಲನೇ ಮುಡಿ. ಸೊ ಹಾಗಾಗಿ ಸೋಮವಾರ ಊರಿಗೆ ಹೋಗಿದ್ದೆ. 26ನೇ ತಾರೀಕಲ್ಲಿ ಪಾಪುದು ಬರ್ತಡೇ ಮಾಡಿ, ಸೊ ಮರುವಾರ ಅಂತ ಮಾಡ್ತೀವಲ್ಲ, ಆವತ್ತು ಪಾಪುಗೆ ಮುಡಿ ಕೊಟ್ವಿ. ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಸೈಡೆಲ್ಲ 9 ತಿಂಗಳಿಗೇ ಮುಡಿ ಕೊಟ್ಬಿಡ್ತಾರೆ. ಆವಾಗ ಸ್ವಲ್ಪ ಪಾಪುದು ನೆತ್ತಿ ಬಾಯಿ ಸ್ವಲ್ಪ ಇನ್ನೂ ಬಲ್ತಿರಲಿಲ್ಲ, ಮುಚ್ಚಿರಲಿಲ್ಲ. ಸೊ ಆ ಟೈಮಲ್ಲಿ ಏನಾದರೂ ಮುಡಿ ಕೊಡಬೇಕಾದ್ರೆ ಇವನೇನಾದರೂ ಸ್ವಲ್ಪ ಚಿಂಬಿಡ್ತು ಅಂತ ಹೇಳಿದ್ರೆ ಸ್ವಲ್ಪ ಏಟಾಗುತ್ತೆ, ಮತ್ತು ನಂಜೊಡ್ದಂಗೆ ಆಗುತ್ತೆ ಅಂತ ಹೇಳಿದರು ಊರಲ್ಲಿ ದೊಡ್ಡೋರು. ಸೊ ಹಾಗಾಗಿ ವರ್ಷ ಆದಮೇಲೆ ಕೊಡೋಣ ಅಂತ ಹೇಳ್ಬಿಟ್ಟು ಬರ್ತಡೇ ಮುಗಿಸ್ಕೊಂಡು ಕೊಟ್ವಿ. ಸೊ ಹಂಗಾಗಿ ಊರಿಗೆ ಹೋಗಬೇಕಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಬೇಗನೆ ಎದ್ದೆ. 4 ಗಂಟೆ ಆ ಥರನೇ ಎದ್ದೆ. ನಾನು ಹೇಳೋಷ್ಟರಲ್ಲಿ ನನ್ನ ಮಗನೂ ಕೂಡ ಅದೇ ಟೈಮ್ಗೆ ಎದ್ನ. ಅವನ ಸಮಾಧಾನ ಮಾಡಿ ಮತ್ತೆ ಮಲಗಿಸೋಷ್ಟರಲ್ಲಿ 4:10 ಆಗೋಯಿತು ಟೈಮು. ಇನ್ನು ಮನೆ ಕೆಲಸ ಏನೂ ಮಾಡಿರಲಿಲ್ಲ, ಅಂದರೆ ಮನೆ ಒರೆಸಿರಲಿಲ್ಲ, ಬಾಗಿಲು ತೊಳೆದಿರಲಿಲ್ಲ. ಸೊ ಹಾಗಾಗಿ ಫಸ್ಟು ಅಡುಗೆ ಕೆಲಸ ಮಾಡ್ಕೊಂಡು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ನಾನು ಮನೆ ಕೆಲಸ ಮಾಡಬೇಕಾದ್ರೆ, ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಸೌಂಡ್ ಆಯಿತು ಅಂತ ಹೇಳಿದ್ರು ಎದ್ದುಬಿಡ್ತಾನೆ. ಆವಾಗ ಕೆಲಸ ಮಾಡೋಕ್ಕೂ ಆಗಲ್ಲ, ಅವ್ನು ಮಲಗಿಸ್ಕೊಂಡೇ ಮಲಗಿರಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅವ್ನು ಮಲಗಿರೋ ಟೈಮಲ್ಲೇ ಅಟ್ಲೀಸ್ಟ್ ಅಡುಗೆ ಕೆಲಸನಾದರೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಹಸ್ಬೆಂಡು ಬರ್ತಿರಲಿಲ್ಲ, ನಾನು ಪಾಪು ಅಷ್ಟೇ ಊರಿಗೆ ಹೋಗ್ತಾ ಇರೋದು. ಸೊ ಹಂಗಾಗಿ ಅವ್ರಿಗೂ ಸ್ವಲ್ಪ ಅಡುಗೆ ಮಾಡಿಟ್ಬಿಡೋಣ, ಸಾಂಬಾರು ಮಾಡಿಟ್ಬಿಟ್ರೆ ಅಟ್ಲೀಸ್ಟ್ ರೈಸ್ನಾರು ಮಾಡ್ಕೊತಾರೆ ಸಂಜೆಗೆ ಅಂತ ಹೇಳ್ಬಿಟ್ಟು. ಮೊನ್ನೆ ಮೊಳಕೆ ಕಟ್ಟಿದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಅಲ್ವಾ, ಲಾಸ್ಟ್ ಬ್ಲಾಗಲ್ಲಿ. ಸೊ ಹಾಗಾಗಿ ಮೊಳಕೆ ಕಾಳು ಸಾಂಬಾರು ಮಾಡಿಬಿಡೋಣ, ಒಂದು 2 ಟೈಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಬೇಕಾಗಿರೋದು ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲನೂ ಫಸ್ಟು ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು ಮೊಳಕೆ ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇದನ್ನು ನೆನೆ ಹಾಕ್ಬಿಟ್ಟು ಒಂದು ತೂತು ಪಾತ್ರೆಗೆ ಹಾಕ್ಬಿಟ್ರೆ ಅದು ಆಟೋಮೆಟಿಕ್ ಮೊಳಕೆ ಬಂದುಬಿಡುತ್ತೆ. ಬಟ್ ಇವಾಗ ಸ್ವಲ್ಪ ವೆದರು ಮಳೆ ಬರೋ ರೀತಿ ಇರೋದ್ರಿಂದ ಈ ಸಣ್ಣ ಸಣ್ಣ ಹುಳಗಳು ಆ ತೇವಕ್ಕೆ ಇದಾಗ್ಬಿಡುತ್ತೆ, ಹುಳಗಳು ಹೆಚ್ಚಿಬಿಡುತ್ತೆ. ಸೊ ಹಾಗಾಗಿ ಈ ಥರ ಬಟ್ಟೆ ಕಟ್ಟಿ ಹಾಕಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಉದ್ದುದ್ದವಾಗಿ ಮೊಳಕೆ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಹುರುಳಿಕಾಳನ್ನು ನಾವು ಡೈರೆಕ್ಟಾಗಿ ಯೂಸ್ ಮಾಡೋದ್ರಿಂದ, ಅಂದರೆ ಡೈರೆಕ್ಟಾಗಿ ಸಾಂಬಾರು ಉಪ್ಸಾರು ಮಾಡೋದ್ರಿಂದ ಹುರುಳಿಕಾಳು ಸ್ವಲ್ಪ ಹೀಟ್ ಇರೋದ್ರಿಂದ ನಾವು ಯಾವಾಗಲೂ ಜೆರಾಕ್ಸ್ ಮೆಷಿನ್ ಯೂಸ್ ಮಾಡ್ತೀವಿ ಅಲ್ವಾ, ಸೊ ಅದು ಹೀಟು ಇದು ಹೀಟು ಸುಮ್ಮನೆ ಬಾಡಿಗೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮೊಳಕೆ ಕಟ್ತೀನಿ. ಈ ಥರ ಹುರುಳಿಕಾಳು ಮಿಕ್ಸ್ ಕಾಳನ್ನೆಲ್ಲನೂ ಮೊಳಕೆ ಕಟ್ಟೋದ್ರಿಂದ ಬಾಡಿಗೂ ತುಂಬ ತಂಪಿರುತ್ತೆ ಮತ್ತು ನಮಗೆ ದೇಹಕ್ಕೆ ಬೇಕಾಗಿರೋ ಪ್ರೋಟೀನ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಒಂದು 2 ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳನ್ನು ನಾನು ಹಾಕ್ಕೊಂಡು ಅದನ್ನು ಸ್ವಲ್ಪ ನೆನೆಯಾಕೆ ತೊಳೆಯೋಕೆ ಇಟ್ಕೊಂಡಿದ್ದೀನಿ.
ಅದು ಕಾಳನ್ನ ನಾವು ನೆನೆಸಿರ್ತೀವಿ ಅಲ್ವಾ, ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಲೈಟಾಗಿ, ಅಂದರೆ ಜಾಸ್ತಿ ಮೊಳಕೆ ಕಾಳೆಲ್ಲ ಮುರಿದೋಗೋ ಥರ ಅಲ್ಲ, ಸ್ವಲ್ಪ ಲೈಟಾಗಿ ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಅದನ್ನು ಒಂದು ನಾನು ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಕುಕ್ಕರ್ನ ತೊಗೊಂಡು ನಾನಿಲ್ಲಿ ತೊಳೆದಿಟ್ಟಿಟ್ಕೊಂಡಿರೋ ಕಾಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಎಷ್ಟು ನೀರು ಬೇಕು, ಜಸ್ಟ್ ಕಾಳು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು, ಅಂದರೆ ಚಿಕ್ಕ ಚೊಂಬಲ್ಲಿ ಒಂದು 2 ಚೊಂಬು ನೀರನ್ನಷ್ಟು ಹಾಕ್ಕೊಂಡು ಕಾಳುಗಳು ಉಪ್ಪಿಡಿಯೋಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ನ ನಾನು ಕೂಗಿಸ್ಕೊತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ಹಾಗಾಗಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಒಲೆ ಮೇಲೆ ಅಂದರೆ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದು ಸ್ವಲ್ಪ ಕಾಳು ಕೂಗೋಷ್ಟರಲ್ಲಿ, ಅಂದರೆ ಕಾಳು ಬೇಯೋಷ್ಟರಲ್ಲಿ ಇಲ್ಲಿಗೆ ಒಂದು ನಾನು ಮಸಾಲೆನ ರೆಡಿ ಮಾಡ್ಕೊಂಡು ಬಿಡ್ತೀನಿ. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿನ ತೊಗೊತಾ ಇದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು, ಮತ್ತು ಚಿಕ್ಕ ಮೀಡಿಯಮ್ ಸೈಜ್ದು ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಹಾಕ್ಕೊಂಡು ಖಾರಕ್ಕನುಗುಣವಾಗಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು 2 ಚಿಕ್ಕ ಚಿಕ್ಕ ಪೀಸಷ್ಟು ನಾನು ಶುಂಠಿನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು 2 ಚಿಕ್ಕ ಚಿಕ್ಕದ್ದು ಪೀಸಷ್ಟು ನಾನು ಚಕ್ಕೆನ ಹಾಕ್ಕೊಂಡು ಮತ್ತು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಗಸಗಸೆನ ಹಾಕ್ಕೊತಾ ಇದ್ದೀನಿ. ನಂತರ ಇವಾಗ ನಾನು ಒಗ್ಗರಣೆಗೆ ಅಂತ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಒಂದು 3 ಪೀಸ್ ಆಗುವಷ್ಟು ಟೊಮೊಟೊ ಹಣ್ಣು ಮತ್ತು ಚಿಕ್ಕದಾಗಿರೋ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಈರುಳ್ಳಿನ ಹಾಕ್ಕೊಂಡು ಇಲ್ಲಿ ನಾನು ಅಂದರೆ ನಾವು ಮನೇಲೇ ಮಾಡ್ಕೊಂಡಿರ್ತೀವಲ್ಲ ಮಾಂಸ ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು, ಅದನ್ನು ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆನ ಯೂಸ್ ಮಾಡ್ತಾಯಿಲ್ಲ, ಯಾಕಂತ ಹೇಳಿದ್ರೆ ಒಂದು 2 ಟೈಮ್ ನನ್ನ ಹಸ್ಬೆಂಡು ಇಟ್ಕೊಂಡು ಇದನ್ನು ಊಟ ಮಾಡೋದ್ರಿಂದ ಸ್ವಲ್ಪ ಬೇಯಿಸಿದಷ್ಟು ಕಡಲೆ ಹಾಕಿದಾಗ ಬೇಯಿಸಿದಾಗ ಬೇಯಿಸಿದಾಗ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ನಾನು ಕಡಲೆನ ಹಾಕ್ತಾಯಿಲ್ಲ. ಇದನ್ನು ನಾನು ರುಬ್ಕೊಂಡು ನಾನಿಲ್ಲಿ ಒಂದು ಮಾರ್ನಿಂಗ್ ಡ್ರಿಂಕ್ಸ್ನ ನಾನು ರೂಢಿ ಮಾಡ್ಕೊಂಡಿದ್ದೆ ಅಂತ ನಾನು ಎಲ್ಲ ವ್ಲಾಗಲ್ಲೂ ಮಾರ್ನಿಂಗ್ ವ್ಲಾಗಲ್ಲೂ ಹೇಳ್ತೀನಿ ಅಲ್ವಾ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬಿಸಿನೀರಿಗೆ ನಿಂಬೆಹಣ್ಣು ಮತ್ತು ಜೇನುತುಪ್ಪ ಹಾಕ್ಕೊಂಡು ಕುಡಿತಾ ಇದ್ದೀನಿ. ತೀರಾ ಡಯಟ್ ಮಾಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ. ಯಾಕಂದರೆ ನಾನು ಪಾಪುಗೆ ಫೀಡ್ ಮಾಡಿಸೋದ್ರಿಂದ ನಾನೇನಾದ್ರು ಡಯಟು ಅಂತೆಲ್ಲ ಹೋಗ್ಬಿಟ್ರೆ ನನಗೆ ಸ್ವಲ್ಪ ಸುಸ್ತಾದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಊಟ ಎಲ್ಲ ಚೆನ್ನಾಗಿ ತಿಂತೀನಿ, ಬಟ್ ಸ್ವಲ್ಪ ತಿನ್ನೋದ್ರನ್ನ ಸ್ವಲ್ಪ ಪ್ರೋಟೀನು ಆ ಥರ ತಿಂದ್ಕೊಂಡು ಫ್ರೂಟ್ಸು ಈ ಥರ ತಿಂತಾ ಇರ್ತೀನಿ. ಮತ್ತು ಮಾರ್ನಿಂಗ್ ಈ ಥರ ಹೆಲ್ತಿ ಡ್ರಿಂಕ್ಸ್ನು ಕುಡಿತಾ ಇರ್ತೀನಿ. ಅಂದರೆ ಈ ಥರ ಬಿಸಿನೀರಿಗೆ ನಿಂಬೆಹಣ್ಣು ಮತ್ತು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದು, ಚಿಯಾ ಸೀಡ್ಸು, ABC juice, ಈ ಥರ ಯಾವುದಾದ್ರೂ ಒಂದು ಖಾಲಿ ಹೊಟ್ಟೆಲಿ ಒಂದು ಹೆಲ್ತಿ ಡ್ರಿಂಕ್ಸ್ನ ನಾನು ಮಾಡ್ಕೊಂಡು ಕುಡಿತೀನಿ. ನಾನು ಆಲ್ರೆಡಿ ನನ್ನ ಬಾಣಂತನದ್ದು ಜರ್ನಿ ಹೇಗಿತ್ತು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಆವಾಗ ಸ್ವಲ್ಪ ವೆಯ್ಟು ಕಮ್ಮಿ ಇದ್ದೆ. ಇವಾಗ ನಾನು ಮೈಸೂರಿಗೆ ಬಂದ ಮೇಲೆ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದ್ದೀನಿ. ನಾನು ಸ್ವಲ್ಪ ಹೈಟು ಕಮ್ಮಿ ಇರೋದ್ರಿಂದ ಸ್ವಲ್ಪ 1 kg ದಪ್ಪ ಆಗ್ಬಿಟ್ರು, ಹಂಗಾಗಿ ಸ್ವಲ್ಪ ನನ್ನ ಡಯಟ್ ರೂಲ್ಸ್ಗಳನ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ.
ನಾನು ಜಾಸ್ತಿ ದಪ್ಪ ಥರ ಕಾಣಿಸ್ಬಿಡ್ತೀನಿ.
ಇನ್ನು ಈ ಕಡೆ ಕಾಳು ಕೂಡ ಬೆಂದು ವಿಷಲ್ ಕೂಡ ಹೋಗಿ ಕುಕ್ಕರ್ ಕೂಡ ತಣ್ಣಗಾಗಿತ್ತು. ನಾನು ಸ್ವಲ್ಪ ಆದಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತು ಅಂತ ಹೇಳಿದ್ರೆ ನಾನು ಊರಿಗೆ ಹೋಗೋದು ಲೇಟ್ ಆಗಿಬಿಡುತ್ತೆ. ನಾನು ಸ್ವಲ್ಪ ಬಸ್ಗಳನ್ನೆಲ್ಲ ಕ್ಯಾಚ್ ಮಾಡಿಕೊಂಡು ಹೋಗೋಷ್ಟರಲ್ಲಿ ಇವಾಗ ಯಾವ ಟೈಮಲ್ಲಿ ಮಳೆ ಬರುತ್ತೆ, ಯಾವ ಟೈಮಲ್ಲಿ ಬಿಸಿಲು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬೇಗ ಊರಿಗೆ ಹೋಗ್ಬಿಟ್ರೆ ಒಂದು ಸಮಾಧಾನ, ಮಳೇಲಿ ಸಿಗಾಕೊಳ್ಳಲ್ಲ ಅಂತ. ಈಗ ನಾನು ಒಬ್ಬಳೇ ಆಗಿದ್ದರೆ ನನಗೆ ಅಷ್ಟು ಬೇಗ ಬೇಗ ಏನು ಮಾಡ್ತಿರ್ಲಿಲ್ಲ. ಈಗ ಪಾಪು ಇರೋದ್ರಿಂದ ಅವನೊಂದು ಸ್ವಲ್ಪ ಮಳೇಲಿ ನೆಂದ್ಬಿಟ್ರೆ ಪಾಪುಗಳಿಗೆ ಶೀತ ಆಗುತ್ತೆ ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು 8 ಗಂಟೆ ಅಷ್ಟರಲ್ಲಿ ಮುಗಿಸ್ಬೇಕು ಅಂತ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲೇ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ 8:30 ಆಗೋಯ್ತು. ಯಾಕಂತ ಹೇಳಿದ್ರೆ ಪಾಪು ಬೇಗನೆ ಎದ್ಬಿಟ್ನ, ಸೊ ಹಾಗಾಗಿ 8:30 ಆಗೋಯ್ತು. ಸಾಮಾನ್ಯವಾಗಿ ಈ ಥರ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಹೇಳಿದ್ರೆ ನಾನೊಂದು ಇಷ್ಟು ಗಂಟೆ ಒಳಗಡೆ ಕೆಲಸ ಮಾಡಬೇಕು ಅಂತ ನಾನೊಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಕಾದಾದಮೇಲೆ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕೂಡ ಕಾದಾದಮೇಲೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಕೂಡ ಚಿಟಪಟ ಸೌಂಡ್ ಬಂದಮೇಲೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು, ಈರುಳ್ಳಿ ಸಾಫ್ಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಕಟ್ ಮಾಡಿ ಎತ್ತಿಟ್ಕೊಂಡಿರೋ ನಾನು ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಟೊಮೊಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಕೂಡ ಫ್ರೈ ಮಾಡಿಕೊಂಡು, ನಂತರ ಇದಕ್ಕೆ ಒಂದು ಒಣಮೆಣ್ಸಿನ್ಕಾಯಿನ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿನ ನಾನು ಹಾಕ್ಕೊತಾ ಇಲ್ಲ. ನಂತರ ಇದನ್ನು ಎಲ್ಲನೂ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಆಲೂಗೆಡ್ಡೆನ ನಾನು ಸೇರಿಸ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ಸ್ವಲ್ಪ ದಪ್ಪ ಸೈಜಲ್ಲೇ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ಇವಾಗ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಬದನೆಕಾಯಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬೆತ್ತಿಟ್ಟಿರೋ ಮಸಾಲೆನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆ ಹಾಕಿದ್ದೀವಿ ಅಲ್ವಾ, ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮತ್ತು ಕಾಳುಗಳು, ಮೊಳಕೆ ಕಾಳುಗಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಕೂಡ ಮಸಾಲೆ ಹಿಡಿಯುವಂಗೆ ಮತ್ತು ಹಸಿ ಮಸಾಲೆದು ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡು ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಒಂದು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ನಂತರ ಇವಾಗ ಬೇಯಿಸಿ ಎತ್ತಿಟ್ಕೊಂಡಿರೋ ಕಾಳುಗಳು, ಅಂದರೆ ನಾನು ಮೊಳಕೆ ಕಾಳನ್ನು ಫಸ್ಟೇ ಕುಕ್ಕರಲ್ಲಿ ಬೇಯಿಸಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಈ ಟೈಮಲ್ಲಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಮತ್ತು ನೀರು ಅಂದರೆ ಗಟ್ಟಿ ನಮಗೆ ಯಾವ ಹದದಲ್ಲಿ ಬೇಕು ಅಂತನೆಲ್ಲ ನೋಡಿಕೊಂಡು, ತೀರಾ ಸ್ವಲ್ಪ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಯಾವ ಹದದಲ್ಲಿ ನೀರು ಎಲ್ಲ ಬೇಕು ಅಂತ ನೋಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಈ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಕಾಳು ಬೇಯೋಕ್ಕೆ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಅಲ್ವಾ, ನನಗೆ ಇಲ್ಲಿ ಸ್ವಲ್ಪ ಇನ್ನೂ ಹಾಕಬೇಕು ಅಂತ ಅನ್ನಿಸ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡೆ.
ಇವಾಗ ಇದು ಒಂದು ಕುದಿ ಬಂದಮೇಲೆ ಇದಕ್ಕೆ ಒಂದು 10ರಿಂದ 12 ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಸಖತ್ ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿರೋ ಮೊಳಕೆ ಕಾಳು ಸಾಂಬಾರು ರೆಡಿ ಆಗಿಬಿಡುತ್ತೆ. ಇನ್ನು ಅಡುಗೆ ಎಲ್ಲ ಮಾಡಿ ಆ ಪಾತ್ರೆಗಳನ್ನೆಲ್ಲ ತೊಳೆದು ನಾನು ಸ್ವಲ್ಪ ಮನೆ ಕೆಲಸ ಅಂದರೆ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ನಾನು ಸ್ನಾನ ಮಾಡೋಷ್ಟರಲ್ಲಿ ಹತ್ತತ್ರ 6:30 ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ದರು, ಅವ್ರನ್ನ ನನ್ನ ಹಸ್ಬೆಂಡ್ ಎತ್ಕೊಂಡಿದ್ರು. ಸೊ ಹಂಗಾಗಿ ಪಾಪುನ ಅವರು ಎತ್ಕೊಂಡಿರುವಾಗಲೇ ನನ್ನ ಸಣ್ಣ ಪುಟ್ಟ ಕೆಲಸ ಅಂದರೆ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಪೂಜೆ ಮಾಡಬೇಕಾದ್ರೆ ನನ್ನ ಮಗ ಬಂದು ಅಲ್ಲಿ ಬಾಕ್ಸ್ ಎಲ್ಲ ಎಳಿತಾನೆ. ಸೊ ಹಾಗಾಗಿ ಪೂಜೆ ಮಾಡಬೇಕು ಅಂದರೆ ಅವನು ಮಲಗಿದಾಗ ಪೂಜೆ ಮಾಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡು ಅವ್ರ ಪಾಪುನ ಎತ್ಕೊಂಡಿದ್ದಾಗ ಪೂಜೆ ಮಾಡ್ತೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಬ್ಯಾಗ್ಗೆ ಸ್ವಲ್ಪ ಬಟ್ಟೆ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಿತ್ತು. ಯಾಕಂತ ಹೇಳಿದ್ರೆ ಪಾಪುಗೆ ಅಲ್ಲಿ ಮುಡಿ ಕೊಡ್ಸಿದ್ಮೇಲೆ ಸ್ನಾನ ಮಾಡಿಸ್ತೀವಿ ಅಲ್ವಾ, ಸೊ ಹಾಗಾಗಿ ಅವನಿಗೆ ಮೈ ಒರ್ಸೋಕ್ಕೆ ಬಟ್ಟೆ ಮತ್ತು ಅವನ ಕ್ರೀಮ್ಗಳು ಮತ್ತು ಬಾಡಿ ಲೋಷನ್ನು ಪೌಡ್ರು ಎಲ್ಲನೂ ಕೂಡ ಎತ್ತಿ ಇಟ್ಕೊತಾ ಇದ್ದೀನಿ. ಇನ್ನು ಹಾಗೆ ಡೈರೆಕ್ಟು ಊರಿಗೆ ಹೋಗೋದ್ರಿಂದ ಒಂದು 2 ಡೇಸ್ ಇರೋಣ ಅಂದ್ಕೊಂಡು ಹೋಗ್ತಿದ್ದೀನಿ. ಸೊ ಹಾಗಾಗಿ ಅವನಿಗೆ ಅಲ್ಲೇನಾದರೂ ಸ್ನಾನ ಮಾಡಿಸಿದ್ರೆ ಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ಎಲ್ಲನೂ ಕೂಡ ಬಟ್ಟೆ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಊರಲ್ಲೇ ತುಂಬ ಬಟ್ಟೆಗಳಿದೆ, ಅದೆಲ್ಲ ಅವನಿಗೆ ಸ್ವಲ್ಪ ಸ್ವಲ್ಪ ಚಿಕ್ಕದಾಗ್ಬಿಟ್ಟಿದೆ. ಸೊ ಹಾಗಾಗಿ ಈ ಥರ ಊರಿಗೆ ಹೋಗಬೇಕಾದ್ರೆ ಅಟ್ಲೀಸ್ಟ್ ಒಂದು 2 ಜೊತೆನಾದರೂ ಹಾಕ್ಕೊತೀನಿ. ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಆದಮೇಲೆ ದೇವ್ರಿಗೆ ಮತ್ತು ಬಸವಪ್ಪಂಗೆ ಅಂತ ಹಸ್ಬೆಂಡು ಹಿಂದಿನ ದಿನವೇ ಅಂದರೆ ಭಾನುವಾರ ದಿನವೇ ಹೂನಾರ ಅಂದರೆ ಬಸವಪ್ಪಂಗೆ ಹೂನಾರ ಮತ್ತು ದೇವಸ್ಥಾನಕ್ಕೆ ಸಾಮಂತಿಗೆ ಹೂವು ತಂದಿದ್ರು. ಅದನ್ನು ಕೂಡ ನಾನು ಒಂದು ಬಟ್ಟೆಗೆ ಹಾಕಿ ಎತ್ತಿಟ್ಟಿದ್ದೆ. ಇನ್ನು KM ದೊಡ್ಡಿಲಂತೂ ಒಂದು ಮಾರು ಹೂವು ಇಲ್ಲಾಂದರೂ 60, 70 ಇಲ್ಲ ತೀರಾ ಇದ್ದರೆ 80 ರೂಪಾಯಿ ಇರುತ್ತೆ. ಸೊ ಹಾಗಾಗಿ ಹೂವು ಮಾತ್ರ ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಕಾಯಿ ಆಗಿರ್ಬೋದು, ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಅಲ್ಲೇ ತೊಗೊಳ್ಳೋಣ. ಹೂ ರೇಟ್ ಜಾಸ್ತಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ನಾನು ಎತ್ತಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಪೂಜೆ ಸಾಮಾನೆಲ್ಲನೂ ಮತ್ತು ಪಾಪುಗೆ ಹೊಸ ಬಟ್ಟೆ ಎಲ್ಲನೂ KM ದೊಡ್ಡಿಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಹೂ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಹೂ ಮತ್ತು ಹಾರ ಎರಡನ್ನೂ ಕೂಡ ಈ ಥರ ತೆಳು ಬಟ್ಟೆಗೆ ಹಾಕಿ ಸಿಂಪಲಾಗಿ ಲೈಟಾಗಿ ನಾನು 4 ಸೈಡು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಜಾಸ್ತಿ ಬಿಗಿಯಾಗಿ ಏನಾದ್ರು ಕಟ್ಬಿಡ್ತು ಅಂತ ಹೇಳಿದ್ರೆ ಸ್ವಲ್ಪ ಬೇವುತ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಳು ಬಟ್ಟೆಗೆ ಹಾಕೊಂಡು ಲೈಟಾಗಿ ಕಟ್ಕೊಂಡು 4 ಮೂಲೆಯಲ್ಲಿ ನಾನು ಕಾಲೇಜ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಅದಕ್ಕೇ ಹಾಕ್ಕೊಂಡು ತೊಗೊತಿದ್ದೀನಿ. ಹ್ಯಾಂಡ್ ಬ್ಯಾಗು, ಕಾಲೇಜ್ ಬ್ಯಾಗು ಎಲ್ಲ ಆಗಿಬಿಡ್ತು ಅಂದರೆ ಪಾಪುನ ಇಟ್ಕೊಂಡು ಎರಡೆರಡು ಬ್ಯಾಗ್ ಎತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಒಂದೇ ಬ್ಯಾಗಲ್ಲಿ ಎಲ್ಲ ಅವನ ಬಟ್ಟೆ ಮತ್ತು ಹೂವು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಬೇರೆ ಏನೂ ತೊಗೊಂಡು ಹೋಗೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಅವನ್ನ ಎತ್ಕೊಂಡು ಬ್ಯಾಗುಗಳ್ನ ಎತ್ಕೊಂಡು ತೊಗೊಂಡು ಹೋಗೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಒಂದು ಬ್ಯಾಗಲ್ಲೇ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟನ್ನು ನಾನು ತೊಗೊಂಡು ಹೋಗ್ತಾಯಿದ್ದೀನಿ. ಮೇಯ್ನಾಗಿ ಹೂವು ಬೇಕಲ್ವ, ಅವ್ನಿಗೊಂದು ಎರಡು ಜೊತೆ ಬಟ್ಟೆ, ಹೂವು ಅಷ್ಟೇ ನಾನು ತೊಗೊಂಡು ಹೋಗ್ತಾ ಇರೋದು. ಇಷ್ಟೆಲ್ಲ ಮಾಡಿ ನಾನು ಸ್ವಲ್ಪ ಊಟ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೇಳಬೇಕು ಅಂತ ಹೇಳಿದ್ರೆ ನಮಗೆ ಇಷ್ಟು ಬೇಗ ಊಟ ಮಾಡೋಕ್ಕಾಗಲ್ಲ. ಏನಿದ್ರು ಒಂದು 9 ಗಂಟೆ ಮೇಲೆ, 10 ಗಂಟೆ ಮೇಲೆ, ಅದು ತಿಂಡಿನೇ ಆಗಿರಲಿ ಊಟನೇ ಆಗಿರಲಿ, 9 ಗಂಟೆ ಮೇಲೆ 10 ಗಂಟೆ ಮೇಲೆ ತಿಂದರೆ ಸಮಾಧಾನ. ಇವಾಗ ಬಸ್ಸಲ್ಲಿ ಹೋಗೋದ್ರಿಂದ ಸ್ವಲ್ಪ ಹೊಟ್ಟೆ ತೊಳಸ್ದಂಗಾಗುತ್ತೆ, ಸುಸ್ತಾದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಊಟ ಮಾಡ್ತಾಯಿದ್ದೀನಿ. ಖಾಲಿ ಹೊಟ್ಟೆಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಹಸ್ಬೆಂಡು ಕೂಡ ಅಷ್ಟರಲ್ಲಿ ಶಾಪ್ ಹತ್ರ ಹೋಗಿತ್ತು. ಇನ್ನು ಅಲ್ಲಿಗೂ ಹೋಗಿ ಪೂಜೆ ಮಾಡಿ ಹೋಗಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ರೆಡಿ ಆಗ್ತಾಯಿದ್ದೀನಿ ನಾನು. ಇದಾದಮೇಲೆ ನಾನು ವೀಡಿಯೋನ ನಾನು ಎಲ್ಲೂ ಶೂಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಬ್ಯಾಗು ಪಾಪು ಹಿಂಸೆ ಆಗುತ್ತೆ ಅಂತ. ನಾನು ಅಲ್ಲಿಂದ ಡೈರೆಕ್ಟು ಮೈಸೂರು ಸಬರಿಗೆ ಬಂದು, ಅಲ್ಲಿಂದ ಮಳವಳ್ಳಿ ಬಸ್ಸಿಗೆ ಬಂದು, ಅಲ್ಲಿಂದ ನಾನು KM ದೊಡ್ಡಿಗೆ ಬಂದೆ. ಬಂದ ತಕ್ಷಣ ನಾನು ಕಾಲೇಜ್ ಗೇಟ್ ಹತ್ರನೇ ಇಳ್ಕೊಂಡೆ. ಅಲ್ಲಿಂದ ಬಂದು ನಮ್ಮ ಮಾವ ನಮ್ಮನ್ನು ಪಿಕ್ ಮಾಡಿ ಅಲ್ಲಿ ಸ್ವಲ್ಪ ಪೂಜೆ ಸಾಮಾನು, ಪಾಪುಗೆ ಬಟ್ಟೆ ಎಲ್ಲನೂ ಕೂಡ ತೊಗೊಂಡು ಬಂದ್ವಿ. ಇನ್ನು ಪಾಪುಗೆ ಸ್ವಲ್ಪ ಮುಡಿ ಕೊಡಿಸಿದ್ವಿ. ಅವನು ಸ್ಟಾರ್ಟಿಂಗು ಅಳ್ತಿರ್ಲಿಲ್ಲ. ಹೇಳ್ಬೇಕು ಅಂತ ಹೇಳಿದ್ರೆ ಬೇರೆ ಪಾಪುಗಳಿಗೆಲ್ಲ ಸ್ವಲ್ಪ ತಮಾಷೆ ಮಾಡಿಕೊಂಡು ಅವ್ರಿಗೆ ಕಣ್ಣೊಡಿಯೋದು, ಅವ್ರಿಗೆ ಮೂತಿ ಆಡ್ಕೊಳ್ಳೋದು ಆ ಥರ ಮಾಡ್ತಾಯಿದ್ನ. ಇವನು ಕೂಡ ತುಂಬ ಅಳ್ತಾನೆ ಅಂತ ಅಂದ್ಕೊಂಡ್ವಿ. ಹತ್ತಿಲ್ಲ, ಜಾಸ್ತಿ ಏನೂ ಹತ್ತಿಲ್ಲ. ಅವನ ಕೈಗೆ ಸ್ವಲ್ಪ ಫೋನ್ ಕೊಟ್ಬಿಟ್ಟು ಆಂಟಿ ಮತ್ತು ಮಾವ ಅವ್ನು ಇಟ್ಕೊಂಡು ಮುಡಿ ತೆಗಿಸ್ತಾಯಿದ್ರು. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಹತ್ಬಿಟ್ನ, ಏನಾಯಿತು ಅಂತ ಗೊತ್ತಿಲ್ಲ. ಸೈಡಲ್ಲಿ ಮುಡಿ ತೆಗಿಬೇಕಾದ್ರೆ ಮಾತ್ರ ಹತ್ಬಿಟ್ನ. ಸೊ ಹಾಗಾಗಿ ಅವನ್ನ ಸಮಾಧಾನ ಮಾಡೋಕ್ಕೆ ನಾನೇ ಹೋಗಬೇಕಿತ್ತು. ಹಾಗಾಗಿ ಜಾಸ್ತಿ ವೀಡಿಯೋ ನಾನು ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಮುಡಿಯೆಲ್ಲ ತೆಗ್ಸಾದ್ಮೇಲೆ ಪೂಜೆ ಕೂಡ ಬಂದ್ವಿ. ಅವನಿಗೆ ಸ್ನಾನ ಮಾಡಿಸಿ ಪೂಜೆಗೆ ಬಂದ್ವಿ. ಜಾಸ್ತಿ ಯಾವುದೂ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಕೆಲವರು ದೇವಸ್ಥಾನಕ್ಕೆ ಬಂದು ಯಾವಾಗಲೂ ಫೋನೇ ಹಿಡ್ದಿರ್ತಾಳೆ ಅಂತ ಹೇಳ್ತಾರೆ ಕೆಲವರು ನೋಡಿದವರು. ಸೊ ಹಾಗಾಗಿ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಮೇಯ್ನಾಗಿ ಯಾವ್ಯಾವುದು ಕ್ಲಿಪ್ ತೊಗೋಬೋದು ಅಷ್ಟನ್ನು ಮಾತ್ರ ತೊಗೊಂಡು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಸವಪ್ಪನ ಹತ್ರ ಆಶೀರ್ವಾದ ತೊಗೊಂಡು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನವೂ ಕೂಡ ಎಲ್ಲ ತುಂಬಾ ಚೆನ್ನಾಗಾಯಿತು. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.